ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ದಶಹರ ಗಂಗಾವ್ರತದ ಬಗ್ಗೆ ತಿಳಿಸ್ಕೊಡ್ತೀನಿ. ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯ ಜೀವನದಲ್ಲಿ ಮಾಡಿರುವಂಥ 10 ಕೆಟ್ಟ ಪಾಪಗಳನ್ನು ಕಳೆದುಕೊಳ್ಬೇಕು ಅಂದರೆ ಈ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿ ದಿವಸ ಆಚರಣೆ ಮಾಡುವಂಥ ದಶಹರ ಗಂಗಾವ್ರತವನ್ನು ಮಾಡಬೇಕು. ಅದಕ್ಕಾಗಿ ಈ ವ್ರತ ಬಹಳಷ್ಟು ಸರಳದ. ಯಾವ ರೀತಿ ಮಾಡಬೇಕು, ಯಾವ ದಿನ ಆಚರಣೆ ಮಾಡಬೇಕು, ಏನೇನು ಸಂಕಲ್ಪ ಮಾಡಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲೇದಾಗಿ ಈ ಸಲ ಈ ದಶಹರ ಗಂಗಾವ್ರತ ಯಾವ ದಿನ ಬಂದದ ಹೇಳ್ತೇನೆ ನೋಡ್ರಿ. 5ನೇ ತಾರೀಕು ಗುರುವಾರ, ಉತ್ತರ ನಕ್ಷತ್ರ, ಸಿದ್ಧಯೋಗ, ತೈತಿಲಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ 5ನೇ ತಾರೀಕು ಗುರುವಾರ ದಿವಸ. ಪೂರ್ವದಲ್ಲೇ ನಾನು ಯಾಕೆ ನಿಮಗೆ ಈ ವ್ರತವನ್ನು ತಿಳಿಸ್ಕೊಡ್ತಿದ್ದೇನೆ ಅಂದರೆ ನೀವೆಲ್ಲ ತಯಾರಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತಲೇ ಈ ವ್ರತವನ್ನು ಮೊದಲೇ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರತಿ ನಾನು ಹೇಳೋ ಪ್ರಕಾರ ಅಂದರೆ ಪ್ರತಿಯೊಬ್ಬರೂ ಈ ವ್ರತವನ್ನು ಮಾಡಿರಿ ಅಂದರೆ ನಿಮ್ಮ ಸಂಕಷ್ಟಗಳೆಲ್ಲವೂ ಕಳೀತದ. ಬಹಳಷ್ಟು ಸರಳವಾಗಿರುವಂಥ 10 ಪಾಪಗಳನ್ನು ಕಳೆಯುವಂಥ ಈ ವ್ರತ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಶಾಸ್ತ್ರದಲ್ಲಿ ಈ ದಶಹರ ಗಂಗಾಕ್ಕೆ ಯಾಕೆ ಅಷ್ಟೊಂದು ಮಹತ್ವ ಅಂದರೆ ಆ ದಿನ ದಶಯೋಗಗಳು ಕೂಡಿ ಬಂದಿರ್ತದಂತ. ಒಂದನೇದು ಜ್ಯೇಷ್ಠ ಮಾಸ, ಎರಡನೇದು ಶುಕ್ಲ ಪಕ್ಷ, ಮೂರನೇದು ದಶಮಿ ತಿಥಿ, ಅಥವಾ ಗುರುವಾರ ಅಥವಾ ಬುಧವಾರ ಬಂದರೆ ಹಸ್ತ ನಕ್ಷತ್ರ ಬರಬೇಕು. ಆ ದಿನ ನಮಗೆ ಉತ್ತರ ನಕ್ಷತ್ರ, ಈ ಸಲ ನಮಗೆ ಉತ್ತರ ನಕ್ಷತ್ರ ಸೂರ್ಯೋದಯಕ್ಕಿದ್ದರೂ ಸಹ ನಂತರ ಹಸ್ತ ನಕ್ಷತ್ರ ಪ್ರಾಪ್ತಿಯಾಗ್ಲಿಗತ್ತದ. ವ್ಯತಿಪಾತ ಯೋಗ, ಗರಜಕರ್ಣ, ನಂದಾತಿಥಿ, ಕನ್ಯೆಯಲ್ಲಿ ಚಂದ್ರ ಅಂದರೆ ಕನ್ಯಾ ರಾಶಿಯಲ್ಲಿ ಚಂದ್ರನ ಇರಬೇಕು, ವೃಷಭದಲ್ಲಿ ರವಿ ಇರಬೇಕು. ಈ ರೀತಿ ನಿಯಮಗಳು ಇರ್ತಾವ. ಇವೆಲ್ಲ ನಿಯಮಗಳು ಈ ಸಲ ಕೂಡಿ ಬಂದಿದ್ದರಿಂದ ವಿಶೇಷವಾಗಿ 10 ಯೋಗಗಳು, ದಶಯೋಗಗಳು ಕೂಡಿ ಬಂದಿರೋದ್ರಿಂದ ದಶಹರ ಗಂಗಾವ್ರತ ಆಚರಣೆಯನ್ನು ಪ್ರತಿಯೊಬ್ಬರು ಮಾಡ್ರಿ. ಈ 10 ಪಾಪಗಳು ಅಂತ ಹೇಳ್ತೀವಿ. 10 ಪಾಪಗಳು ಯಾವುವು ಅಂತಂದರೆ ಕಾಯಿಕ, ವಾಚಿಕ ಮತ್ತು ಮಾನಸಿಕ. ಕಾಯಿಕ ಅಂತಂದರೆ ತಾನು ಮಾಡದೇ ಇರುವುದನ್ನು ಇನ್ನೊಬ್ಬರಿಂದ, ತಾನು ಇನ್ನೊಬ್ಬರಿಗೆ ಏನೇ ಕೊಡದೇ ಇದ್ದರೂ ಸಹ ಅವರಿಂದ ನೀವು ಪಡೆದುಕೊಂಡಿರ್ತೀರಿ, ಅದು ಒಂದು ಪಾಪ ಅಂತ ಹೇಳ್ತೀವಿ. ವಿನಾಕಾರಣ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಟ್ಟಿರೋದು ಅವು ಪಾಪ ಅಂಥೇಳಿ 3 ಪಾಪಗಳಾಗಿರ್ತದೆ. ಇನ್ನು ಇನ್ನೊಬ್ಬರಿಗೆ ಸುಳ್ಳು ಹೇಳೋದು, ಚಾಡಿ ಅಂದರೆ ಇನ್ನೊಬ್ಬರ ಒಂದು ಜೀವನದಲ್ಲಿ ಚಾಡಿಯನ್ನು ಹೇಳಿ ಏನೋ ಒಂದು ಕೆಟ್ಟ ಕೆಲಸ ಮಾಡಿರೋದಾಗಿರ್ಬೋದು. ಈ ರೀತಿಯಾಗಿ ಅಸಂಬದ್ಧ ಮಾತುಗಳನ್ನು ಆಡಿರ್ಬೋದು. ಇವು 4 ವಾಚಿಕ ಪಾಪಗಳು. ಇನ್ನು ತಿಳಿದೋ ತಿಳಿಯದೋ ಇನ್ನೊಬ್ಬರಿಗೆ ಕೇಡನ್ನು ಬಯಸೋದು, ಇನ್ನೊಬ್ಬರಿಗೆ ಒಳ್ಳೆಯದಾತಂದರೆ ಅಯ್ಯೋ ನನಗಾಗಲಿಲ್ಲ ಅಂಥೇಳಿ ಕೆಟ್ಟದ್ದನ್ನು ಬಯಸೋದು, ಈ ರೀತಿಯಾಗಿ ಮಾನಸಿಕವಾಗಿ ಇನ್ನೊಬ್ಬರಿಗೆ ಹಿಂಸೆಯನ್ನು ಕೊಟ್ಟಿರೋದಾಗಲಿ.
ಮಾನಸಿಕವಾಗಿ ಏನಾದರೂ ಅವರಿಗೆ ಕೆಟ್ಟದನ್ನು ಬಯಸೋದಾಗಿರ್ಬೋದು ಅಥವಾ ಕೆಟ್ಟ ಮಾತುಗಳನ್ನು, ಚುಚ್ಚು ಮಾತುಗಳನ್ನ ಆಡಿ ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟಿದ್ದಾಗಿರ್ಬೋದು. ಈ ರೀತಿಯಾಗಿ ಮನುಷ್ಯ ಕಾಯಿಕ, ವಾಚಿಕ, ಮಾನಸಿಕ, ಕೈಯಿಂದ ಏನೋ ಒಂದು ಕೆಟ್ಟ ಕೆಲಸವನ್ನು ಮಾಡಿರೋದಾಗಿರ್ಬೋದು. ಇಂಥ ಎಲ್ಲ ಪಾಪಗಳು ನಮ್ಮ ಜೀವನದಲ್ಲಿ ನಮ್ಮ ಯಶಸ್ಸನ್ನು ಕೊಡಲಿಕ್ಕೆ ಕಾರಣ ಆಗೋದಿಲ್ಲ. ನಮಗೆ ಯಶಸ್ಸು ಬರ್ತದೆ ಅಂದರೆ ಎಲ್ಲ ಪಾಪಗಳು, ಕೆಲವೊಂದು ಪಾಪಗಳೇನಿರ್ತಾವಲ್ಲ ಅವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದು ಕೊಡುವುದಿಲ್ಲ. ಅದಕ್ಕಾಗಿ ಆ ಪಾಪಗಳನ್ನ ಕಳೆದುಕೊಳ್ಳುವುದಕ್ಕಾಗಿ ಕೆಲವು ವ್ರತಗಳನ್ನು, ಅದರಲ್ಲೂ ಇದು ಬಹಳಷ್ಟು ಮಹತ್ವವನ್ನು ಪಡೆದಿರುವಂಥ ವ್ರತ ದಶಹರ ಗಂಗಾ ವ್ರತ. ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ, ಸರಳವಾಗಿ ಅದ ಬರ್ರಿ. ಇನ್ನು ಯಾವ ಸಮಯದಲ್ಲಿ ಮಾಡಬೇಕು, ನಾ ಹಿಂದಿನ ದಿವಸ ಪಂಚಾಂಗವನ್ನು ಹಾಕ್ತೇನಲ್ಲ, ಆ ಇದರಲ್ಲಿ ವಿಡಿಯೋದಲ್ಲಿ ಸಮಯವನ್ನು ಕೂಡ ಹೇಳ್ಕೊಡ್ತೇನೆ. ಆ ದಿನ ದಶಮಿ ದಿವಸ ತಲೆ ಮೇಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಆ ನಿತ್ಯ ಕರ್ಮಗಳನ್ನು ಬೆಳಗ್ಗೆ ಬೇಗ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮಾಡಿಕೊಂಡು ದೇವ್ರ ಮುಂದೆ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ಬಂದು ನಿಮ್ಮ ಪೂಜೆಯನ್ನೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಕುಲದೇವರ ಪೂಜೆ ಆದಮೇಲೆ ಒಂದು ಮಣೆಯನ್ನು ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಒಂದು ಮಣೆಯನ್ನು ಹಾಕಿ, ಅಥವಾ ದೇವ್ರ ಮನೆಯಲ್ಲಿ ಎಲ್ಲಿ ಜಾಗದನೋ ಅಲ್ಲಿ ಈ ರೀತಿ ಶ್ರೀಕಾರ, ಶಂಖ, ಚಕ್ರ ಎಲ್ಲವನ್ನು ಹಾಕಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಪದ್ಮ, ಶಂಖ, ಚಕ್ರವೆಲ್ಲವನ್ನು ಹಾಕ್ಕೊಂಡು ಏನೇನು ತಯಾರಿ ಮಾಡ್ಕೊಳ್ಬೇಕು ಹೇಳ್ತೀನಿ ನೋಡ್ರಿ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅರಿಶಿನ, ಕುಂಕುಮ, ಪೂಜೆಗೆ ನೀರು, ಒಂದು ಕಲಶದಲ್ಲಿ ನೀರಿರಬೇಕು. 10 ಮಾವಿನ ಹಣ್ಣುಗಳನ್ನು ದಾನವಾಗಿ ಕೊಡಲಿಕ್ಕೆ ಆ ದಿನ ನೈವೇದ್ಯಕ್ಕೆ 10 ಮಾವಿನ ಹಣ್ಣು ಬೇಕು. ಅವನ್ನು ನೈವೇದ್ಯ ಮಾಡಿ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. 2 ಮಾವಿನ ಹಣ್ಣು ಗಂಗೆಗೆ ಉಡಿ ತುಂಬಲಿಕ್ಕೆ ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರ ಇಟ್ಕೊಳ್ಬೇಕು, ತಾಂಬೂಲ ದಕ್ಷಿಣೆ ಇಟ್ಕೊಳ್ಬೇಕು. ಮತ್ತು ಒಂದು ಕಲಶ ಬೇಕು, ಅಲ್ಲಿ ಗಂಗೆಯನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ. ತಾಮ್ರದ್ದಾಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿ ತಂಬಿಗೆ ಆಗಿರ್ಬೋದು, ಯಾವುದೇ ಇರಲಿ ಒಂದು ಬಿಂದಿಗೆ ಅಥವಾ ತಂಬಿಗೆ ಇಟ್ಕೊಳ್ಬೇಕು. ಈ ರೀತಿ ಎಲ್ಲವನ್ನು ಜೋಡಿಸಿ ಒಂದು ಸಂಕಲ್ಪಕ್ಕೆ ನೀರಿಟ್ಕೊಳ್ಬೇಕು, ಪೂಜೆಗೆ ನೀರಿಟ್ಕೊಳ್ಬೇಕು. ಈ ರೀತಿಯಾಗಿ ಎಲ್ಲವನ್ನು ಜೋಡಿಸಿ ಇಟ್ಕೊಳ್ಬೇಕು. ಗೆಜ್ಜೆ ವಸ್ತ್ರ, ಹೂವು, ತಾಂಬೂಲ, ದಕ್ಷಿಣೆ, ತುಳಸಿ ಎಲ್ಲವನ್ನು ಜೋಡಿಸಿ ಈ ರೀತಿ ಪೂಜೆಗೆ ನಾವು ಇಟ್ಕೊಂಡು ಮೊದಲು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಇದಕ್ಕೆ 10 ದೀಪಗಳನ್ನು ಹಚ್ತಾರೆ. ಅಂದರೆ ಆ ದಿನ ಏನೇ ಇರಲಿ ಎಲ್ಲವೂ 10 ಮಾವಿನ ಹಣ್ಣು ನೈವೇದ್ಯಕ್ಕೆ ಬೇಕು, 10 ಈ ರೀತಿಯಾಗಿ 10 ವಸ್ತುಗಳನ್ನು ಇಟ್ಕೊಳ್ಬೇಕು. ಈ ರೀತಿ ದೀಪಗಳನ್ನ ಸಹ ನಾವು 10 ಹಚ್ಕೊಳ್ಬೇಕು. ಈಗ ನಾನು ಒಂದು ಡೆಮೋ ತೋರಿಸ್ತಾ ಇರೋದ್ರಿಂದ 2 ದೀಪಗಳನ್ನ ಹಚ್ಚಿ ತೋರಿಸ್ತಾ ಇದ್ದೀನಿ. ಆರತಿ ಮಾಡಲಿಕ್ಕೆ ಆರತಿ ಕೂಡ ಇಟ್ಕೊಳ್ಬೇಕು. ಎಲ್ಲ ರೆಡಿ ಮಾಡಿಟ್ಕೊಂಡು 2 ದೀಪವನ್ನು ಹಚ್ಚಿ ಇಟ್ಕೊಂಡೇನಿ. ನೀವು ಇದರಲ್ಲಿನೇ 10 ದೀಪಗಳನ್ನ ಸಹ ಒಂದು ಕಡೆ 5, ಒಂದು ಕಡೆ 5 ದೀಪಗಳನ್ನ ಸಹ ಹಚ್ಕೊಳ್ಬೋದು. ಇಲ್ಲ ಅಂದರೆ 10 ದೀಪ ಬೇರೆ ಬೇರೆಯಾಗಿ ಹಚ್ಕೊಳ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಈ ರೀತಿಯಾಗಿ 10 ದೀಪಗಳನ್ನ ಹಚ್ಕೊಂಡು ಒಂದು ಕಲಶವನ್ನು ಒಂದು ತಟ್ಟೆಯಲ್ಲಿ ನೆಲದ ಮೇಲೆ ಇಟ್ಕೊಳ್ಬಾರ್ದು. ಒಂದು ಕಲಶದಲ್ಲಿ ಗಂಗೆಯನ್ನು ಆಹ್ವಾನ ಮಾಡ್ಕೊಳ್ಳೋದಕ್ಕಾಗಿ ಈ ರೀತಿ ಕಲಶವನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಬೇಕು. ಈಗ ಈ ಕಲಶದಲ್ಲಿ ಗಂಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಓಂ ನಮಃ ಶಿವಾಯೈ ನಾರಾಯಣಾಯೈ ದಶಹರಾಯೈ ಗಂಗಾಯೈ ಸ್ವಾಹ. ಈ ಕಲಶದಲ್ಲಿ ನಾರಾಯಣ, ರುದ್ರ, ಬ್ರಹ್ಮ, ಸೂರ್ಯ, ಭಗೀರಥ ಮತ್ತು ಹಿಮಾಚಲ ಇವರನ್ನೆಲ್ಲರನ್ನ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಈ ರೀತಿಯಾಗಿ ಗಂಗೆಯಲ್ಲಿ ನಾರಾಯಣ ಸ್ವರೂಪ ಇರ್ತದೆ, ಸೂರ್ಯನ ಸ್ವರೂಪ ಇರ್ತದೆ, ಭಗೀರಥನ ಸ್ವರೂಪ ಇರ್ತದೆ, ಈಶ್ವರ ಸ್ವರೂಪ ಇರ್ತದೆ. ಈ ರೀತಿ ಗಂಗೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆಯನ್ನೆಲ್ಲ ಹಾಕಿ ಕಂಠದವರೆಗೂ ನೀರನ್ನು ಹಾಕಿ ಈಗ ಇದಕ್ಕೆ ಮಂಗಳಸೂತ್ರವನ್ನು ಸಹ ಹಾಕಬೇಕು. ಯಾಕಂದರೆ ಗಂಗೆಗೆ ಮಂಗಳಸೂತ್ರವನ್ನು ಹಾಕಿ ಈ ಕಲಶವನ್ನು ನಾವು ಎಲ್ಲಿ ರಂಗವಲ್ಲಿಯನ್ನು ಹಾಕಿರ್ತೀವಲ್ಲ ಅಲ್ಲಿ ಅಕ್ಷತೆಯನ್ನು ಹಾಕಬೇಕು. ಕೆಂಪು ಅಕ್ಷತೆ ಸ್ವಲ್ಪ ಹಾಕಿ ಆ ರಂಗವಲ್ಲಿ ಮಧ್ಯದಲ್ಲಿ ಈ ಒಂದು ಕಲಶವನ್ನು ಇಡಬೇಕು. ಈ ರೀತಿ ಇಲ್ಲಿ ಗಂಗೆಯನ್ನು ಸ್ಥಾಪನೆ ಮಾಡಬೇಕು. ಈ ಗಂಗೆಯನ್ನು ಸ್ಥಾಪನೆ ಮಾಡಿ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪಕ್ಕೆ ಬಹಳಷ್ಟು ಮಹತ್ವದ. ನಾವು ಯಾವುದೇ ಪೂಜೆ ಸಂಕಲ್ಪವಿಲ್ಲದೆ ಮಾಡಿದಾಗ ಯಾವ ಫಲವೂ ನಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಸಂಕಲ್ಪವನ್ನು ನಾನು ಹೇಳ್ತೀನಿ, ನೀವು ಕೇಳಿ ನೀರು ಬಿಟ್ಟರೆ ಸಾಕು. ಮಮೈತ ಜನ್ಮ ಜನ್ಮಾಂತರ ಸಮುದ್ಭೂತ ತ್ರಿವಿಧ ಕಾಯಿಕ ಚತುರ್ವಿಧ ವಾಚಿಕ ತ್ರಿವಿಧ ಮನಸೈತಿ ಸ್ಕಾಂದೋಕ್ತ ದಶವಿಧ ಪಾಪ ನಿರಾಸ ತ್ರೈತ್ರಿಂಶತ್ ಪಿತೃ ಉದ್ಧಾರ ಬ್ರಹ್ಮಲೋಕ ವ್ಯಾಪ್ತಾದಿ ಫಲಪ್ರಾಪ್ತ್ಯರ್ಥಂ ಜ್ಯೇಷ್ಠಮಾಸ ಸ್ಥಿತಪಕ್ಷ ದಶಮೀ ಬುಧವಾರ ಹಸ್ತತಾರಕಾಗರಕರಣ ವ್ಯತಿಪಾತ ಆನಂದಯೋಗ ಕನ್ಯಾಶ್ಚಂದ್ರ ವೃಷಸ್ಥ ಸೂರ್ಯತಿ ದಶಯೋಗ ಪರ್ವಣ್ಯಂಸ್ತಾಂ ಸಮಸ್ತ ದೋಷ ಪರಿಹಾರಾರ್ಥಂ ಶ್ರೀ ದಶಹರ ಗಂಗಾವ್ರತಮಹಂ ಕರಿಷ್ಯೆ. ತಥಾ ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಈಗ ನೀರು ಬಿಟ್ಟು ನಂತರ ಗಣಪತಿ ಸ್ಮರಣೆಯನ್ನು ಮಾಡಬೇಕು. ಓಂ ಗಣನಾನ್ ತ್ವಾಂ ಗಣಪತಿಂ ಹವಾಮಹೇ ಕವಿಂ ಕವಿನಾಪವಶ್ವಸ್ತ್ವಂ ಜ್ಯೇಷ್ಠರಾಜಂ ಬ್ರಾಹ್ಮಣಾಂ ಬ್ರಾಹ್ಮಣಸ್ಥ ಆನಶ್ವನ್ನೋತಿಭಿ ಸೀದಸಾದನಂ. ಓಂ ಗಂಗಣಪತಯೇ ನಮಃ ಅಂಥೇಳಿ ಕೈ ಮುಗಿದು ನಮಸ್ಕಾರ ಮಾಡಿ ಗಂಗಾ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಸರ್ವಸ್ಯ ಸರ್ವ್ಯಾಧೀನಾಂ ಭಿಷಕ್ ಶ್ರೇಷ್ಠೈ ನಮೋಸ್ತುತೆ ಸಂಸಾರ ವಿಷನಾಶಿನಿ ಜೀವನಾಯೈ ನಮೋ ನಮಃ ಅಂಥೇಳಿ ಧ್ಯಾನವನ್ನು ಮಾಡಿ ಗಂಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಶ್ರೀ ಗಂಗಾಯೈ ನಾರಾಯಣ ರುದ್ರ ಬ್ರಹ್ಮ ಸೂರ್ಯ ಭಗೀರಥ ಹಿಮವತ್ಸ ಹಿತಾಯೈ ನಮಃ ಆಹ್ವಾಯಾಮಿ ಅಂಥೇಳಿ ಆಹ್ವಾನಾರ್ಥೇ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಅಷ್ಟರನ್ನು ಆಹ್ವಾನ ಮಾಡಿಕೊಳ್ಬೇಕು. ಆಹ್ವಾನಾರ್ಥೇ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೇ ಅಕ್ಷಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ 3 ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ಹೂವನ್ನು ಅಲ್ಲಿಯೇ ಇಡಬೇಕು. ಆ ಹೂವನ್ನು ಇಟ್ಟು ನಂತರ ಈಗ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು.
ಈ ರೀತಿಯಾಗಿ 18 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರೋಪವಸ್ತ್ರಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ಗಂಧವನ್ನು ಏರಿಸಬೇಕು. ಗಂಧ, ಅಷ್ಟಗಂಧವನ್ನು, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಗಂಗೆಗೆ ಏರಿಸಬೇಕು. ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಸಿಂಧೂರಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ನಾನಾ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ ಅಂಥೇಳಿ ಆ ಎಲ್ಲ ತರಹದ ಸೌಭಾಗ್ಯ ವಸ್ತುಗಳನ್ನು ಆಕೆಗೆ ಏರಿಸಬೇಕು. ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳನ್ನು ಏರಿಸಬೇಕು. ಈಗ ತುಳಸಿ ಪತ್ರಿ ಹೂ ಇದ್ದರೆ ದ್ವಾದಶ ನಾಮಗಳನ್ನ ಹೇಳ್ತೀನಿ, ಅವನ್ನ ಕೇಳಿ ಹೂ ಏರಿಸ್ರಿ. ನಂದಿನಿ ನನ್ನಿ ಸೀತಾ ಮಾಲ್ತಿ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪದಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ದ್ವಾದಶೈತಾನಿ ನಾಮಾನಿ. ಈ ನಾಮಗಳನ್ನು ಈಕೆಗೆ ಹೇಳೋದ್ರಿಂದ ಎಲ್ಲ ಸಮಸ್ತ ಪಾಪಗಳು ದೂರ ಆಗ್ತದಕ್ಕೆ ದ್ವಾದಶ ನಾಮಗಳನ್ನ ಹೇಳಿ ನಾನಾ ಥರದ ಹೂವು, ಪತ್ರಿ, ಕರ್ಕಿ ಎಲ್ಲವನ್ನ ತುಳಸಿಗೆ ಏರಿಸಬೇಕು. ಇದಾದಮೇಲೆ ಆಕೆಗೆ 2 ಮಾವಿನ ಹಣ್ಣು ಹಾಕಿ, ಅಂದರೆ ಈ ಯಾವುದು ಯಾವ್ಯಾವ ಮಾಸದಲ್ಲಿ ಯಾವ್ಯಾವ ಹಣ್ಣುಗಳು ನಮಗೆ ಪ್ರಾಮುಖ್ಯತೆ ಇರ್ತದೋ ಆ ಹಣ್ಣುಗಳ ನೈವೇದ್ಯ ಉಡಿ ತುಂಬೋದು ಇರ್ತದೆ. ಅದಕ್ಕಾಗಿ ನೀವು ಬೇಕಂದರೆ ಬಾಳೆಹಣ್ಣು ಕೂಡ ಉಡಿ ತುಂಬೋದು, ಆದರೆ ಮಾವಿನ ಹಣ್ಣಿಗೆ ಬಹಳಷ್ಟು ಮಹತ್ವದ ಈ ಒಂದು ಸಮಯದಲ್ಲಿ. ಅದಕ್ಕಾಗಿ 2 ಬಾಳೆಹಣ್ಣನ್ನು ಆಕೆಗೆ 5 ತಾಂಬೂಲ ಇಟ್ಟು ದಕ್ಷಿಣೆ ಇಟ್ಟು ಉಡಿಯನ್ನು ಈ ರೀತಿಯಾಗಿ ಒಂದು ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ನಿಮಗೆ ಉಡಿ ತುಂಬಿಲ್ಲ, ನಾನು ಒಂದು ತಟ್ಟೆಯನ್ನು ಮುಂದೆ ಇಟ್ಟು ಆಕೆಗೆ ಉಡಿಯನ್ನು ತುಂಬಬೇಕು. ಈ ರೀತಿ 2 ಉಡಿಯನ್ನು ತುಂಬಿದ ಮೇಲೆ 10 ಹಣ್ಣುಗಳನ್ನು, ಯಾವ ಹಣ್ಣು ಇಡ್ತೀರೋ ನೀವು ಈ ರೀತಿ 10 ಹಣ್ಣುಗಳನ್ನು ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ಬೇಕಂದರೆ ನೀವು ಆಕೆಗೆ ಹಣ್ಣು ಜೊತೆ ಹಾಲನ್ನು ಇಡ್ಬೋದು. ಈ 10 ಹಣ್ಣುಗಳನ್ನು ದಾನವಾಗಿ ಕೊಡಬೇಕು. ಈ ಆಕೆಗೆ ತೋರಿಸಿದಂಥ 10 ಹಣ್ಣುಗಳು ಅಂದರೆ ದಶ ಅಂತ ಹೇಳ್ತೇವೆ, ಅಂದರೆ 10. ಈ 10 ಹಣ್ಣುಗಳನ್ನು ತಾಂಬೂಲ ದಕ್ಷಿಣೆ ಸಹಿತ ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ಈ 10 ಹಣ್ಣುಗಳನ್ನು ದಾನವಾಗಿ ಕೊಟ್ಟಾಗ 10 ವಿಧದ ಪಾಪಗಳೆಲ್ಲವೂ ನಿಮ್ಮಿಂದ ದೂರ ಆಗ್ತದೆ. ಈ ರೀತಿ ಪೂಜೆಯನ್ನು ಮಾಡಿ 10 ಹಣ್ಣುಗಳನ್ನು ನೈವೇದ್ಯ ಮಾಡಿ, ಈಗ 10 ಹಣ್ಣುಗಳನ್ನು ಆ ತಾಂಬೂಲ ದಕ್ಷಿಣೆ ಸಹಿತ ಇಟ್ಟು ನೈವೇದ್ಯ ಮಾಡಿರಿ. ನಂತರ ಆ 10 ಹಣ್ಣುಗಳಿಗೆ ಇನ್ನೊಂದಿಷ್ಟು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಅದನ್ನು ಬ್ರಾಹ್ಮಣನಿಗೆ ಕೊಡಬೇಕು ದಾನವಾಗಿ. ನೀವು ತಿನ್ನಬಾರ್ದು. ಈ ಉಡಿಗಿಟ್ಟಿದ್ದಂಥ ಹಣ್ಣುಗಳನ್ನ ಮನೆ ಮಂದಿ ತಿನ್ಬೋದು ಪೂಜಾ ವಿಸರ್ಜನೆ ಆದಮೇಲೆ. ಈಗ ತಾಂಬೂಲ ದಕ್ಷಿಣೆ ಎಲ್ಲ ಆದಮೇಲೆ ಆಕೆಗೆ ಆರತಿಯನ್ನು ಮಾಡಬೇಕು. ಆರತಿ ಮಾಡಿ ಪ್ರದಕ್ಷಿಣ ನಮಸ್ಕಾರ ಆದಮೇಲೆ ಪ್ರಸನ್ನ ಅರ್ಘ್ಯ ಕೊಡಬೇಕು. ಒಂದು ಬಟ್ಲಲ್ಲಿ ಹಾಲನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಕೈಯಲ್ಲಿ ಮಂಡಿಗಾಲ ಮೇಲೆ ಕುತ್ಕೊಳ್ಬೇಕು. ಕೈಯಲ್ಲಿ ಹಾಲನ್ನು ಹಾಕ್ಕೊಂಡು ಆಕೆಗೆ ಅರ್ಘ್ಯವನ್ನು ಕೊಡಬೇಕು.
ಮೊದಲು ಸಂಕಲ್ಪ ಮಾಡಬೇಕು, ಗಂಗಾ ಪ್ರೀತ್ಯರ್ಥಂ ಕ್ಷೀರಾರ್ಘ್ಯ ಪ್ರಧಾನಂಚ ಕರಿಷ್ಯೆ ಅಂಥೇಳಿ. ಆಮೇಲೆ ಕೈಯಲ್ಲಿ ಹಾಲನ್ನು ಹಾಕ್ಕೊಂಡು ಬ್ರಹ್ಮ ಕಮಂಡಲು ಸಂಭೂತೆ ಗಂಗೆ ತ್ರಿಪಥಗಾಮಿನಿ ತ್ರೈಲೋಕ್ಯ ವಂದಿತೆ ದೇವಿ ಗ್ರಹಾಣಾರ್ಘ್ಯಂ ನಮೋಸ್ತುತೆ ಅಂಥೇಳಿ ಕೈಯಲ್ಲಿರುವಲ್ಲ ಹಾಲು ಕೆಳಗೊಂದು ತಟ್ಟೆ ಇಟ್ಕೊಂಡಿರಬೇಕು, ಆ ತಟ್ಟೆ ಮೇಲೆ ಬಿಡಬೇಕು. ಈ ರೀತಿಯಾಗಿ ಗಂಗೆಯ ಪ್ರೀತ್ಯರ್ಥವಾಗಿ ಗಂಗೆಗೆ ಈ ಒಂದು ಗಂಗೆ ದಶಮಿ ದಿನ ಭೂಮಿಗೆ ಬಂದ ದಿವಸ ಅಂಥೇಳಿ ಯಾವ ರೀತಿಯಾಗಿ ಭೂಮಿ ಮೇಲೆ ಬಂದ ಮೇಲೆ ಭಗೀರಥನ ಒಂದು ಪಿತೃಗಳಿಗೆ ಮೋಕ್ಷ ದೊರೀತು, ಅದೇ ರೀತಿಯಾಗಿ ನಮ್ಮೆಲ್ಲ ಸಂಕಷ್ಟಗಳಿಗೆ ಮೋಕ್ಷ ದೊರಿಬೇಕು ಅಂದರೆ ದಶಹರ ಗಂಗಾವ್ರತ ಮಾಡಿ. ಈ ರೀತಿ ಬೆಳಗ್ಗೆ ಪ್ರದಕ್ಷಿಣ ನಮಸ್ಕಾರ ಅರ್ಘ್ಯ ಎಲ್ಲ ಕೊಟ್ಟಾದಮೇಲೆ ಆಮೇಲೆ 10 ಬೊಗಸೆ ಅಕ್ಕಿಯನ್ನು ಹಾಕ್ಕೊಂಡು 10 ಮಾವಿನ ಹಣ್ಣನ್ನು ಇಟ್ಕೊಂಡು ಬ್ರಾಹ್ಮಣನಿಗೆ ದಾನವಾಗಿ ಕೊಡಬೇಕು. ನೀವು ಎಲ್ಲರ ದೇವಸ್ಥಾನಕ್ಕಾದರೂ ಹೋಗಿ ಕೊಡ್ಬೋದು, ಅಥವಾ ಬ್ರಾಹ್ಮಣರು ಮನೆಗೆ ಬರ್ತೀನಿ ಅಂದರೆ ಮನೆಗೆ ಕರೆದು ಕೊಡ್ಬೋದು, ಅಥವಾ ಅವ್ರ ಮನೆಗೆ ಹೋಗಿ ಕೊಡ್ಬೋದು, ದೇವಸ್ಥಾನಕ್ಕೂ ಕೊಡ್ಬೋದು. ಈ ಪೂಜೆಯನ್ನು ಬೆಳಗ್ಗೆ ಮಾಡಿ ದಾನ ಎಲ್ಲ ಕೊಟ್ಟ ಮೇಲೆ ಸಾಯಂಕಾಲ ಸಮಯದಲ್ಲಿ ವಿಶೇಷವಾಗಿ ಏನು ಮಾಡಬೇಕು ಅಂದರೆ ಒಂದು ಹರಿವಾಣ ತಗೊಳ್ಬೇಕು. ಅಂದರೆ ದೊಡ್ಡ ತಾಟು, ನಿಮ್ಮ ಮನೆಯಲ್ಲಿ ಯಾವ ಥರದ್ದು ಊಟದ ತಾಟೆಲ್ಲ ತಗೊಳ್ಬಾರ್ದು, ದೇವರ ಪೂಜೆಗೆ ಇಟ್ಕೊಳ್ಳುವಂಥ ಸಣ್ಣದಿದ್ರೂ ನಡೀತದೆ, ದೊಡ್ಡದಿದ್ರೂ ನಡೀತದೆ. ಒಂದು ತಟ್ಟೆಯನ್ನು ತೆಗೆದುಕೊಳ್ಬೇಕು. ಈ ರೀತಿಯಾಗಿ ತಟ್ಟೆಯನ್ನು ತೆಗೆದುಕೊಂಡು ಅದರಲ್ಲಿ ಗಂಗೆಯನ್ನು ಅಂದರೆ ಗಂಗಾ ಸ್ವರೂಪಗಳಾದಂತಹ ನೀರನ್ನು ತುಂಬಬೇಕು. ನೀರನ್ನು ತುಂಬಿ ಸಾಯಂಕಾಲ ಸಮಯದಲ್ಲಿ 3 ಸಂಜೆ ಅಂತ ಹೇಳ್ತೇವಲ್ಲ, ಸೂರ್ಯಾಸ್ತ ಆದಮೇಲೆ ಈ ರೀತಿ ನೀರನ್ನು ಹಾಕಿ ಅದರಲ್ಲಿ ಗಂಗೆಗೆ ದೀಪದಾನವನ್ನು ಮಾಡಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ಅಂಥೇಳಿ. ಈಗ ಈ ತಟ್ಟೆಯಲ್ಲಿ ಗಂಗೆಗೆ ನೀರಿನಲ್ಲಿ ದೀಪವನ್ನು ಬಿಡಬೇಕು. ಅದು ದೀಪದಾನ ಅಂತ ಹೇಳ್ತೀವಿ. ಗಂಗೆಗೆ ದೀಪದಾನ ಕೊಡೋದು ಬಹಳ ಶ್ರೇಷ್ಠ ಅಂಥೇಳಿ. ಅದಕ್ಕಾಗಿ ದೀಪದಾನವನ್ನು ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಂಡು ಒಂದು ವಿಳೆದೆಲೆ ಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಸ್ವಸ್ತಿಕ ಎಲ್ಲವನ್ನು ಬರ್ಕೊಳ್ಬೇಕು. ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕ್ಕೊಂಡು ಅದ್ರ ಮೇಲೆ ಒಂದು ತುಪ್ಪದ ದೀಪವನ್ನು ಇಟ್ಕೊಳ್ಬೇಕು. ಈ ರೀತಿ ತುಪ್ಪದ ದೀಪವನ್ನು ಇಟ್ಕೊಂಡು ಅದನ್ನು ಹಚ್ಕೊಳ್ಬೇಕು. ಆ ದೀಪವನ್ನು ಹಚ್ಕೊಂಡು ಗಂಗೆಗೆ ಬೇಡ್ಕೊಳ್ಬೇಕು. ಸಮಸ್ತ ಪಾಪಗಳನ್ನು ದೂರ ಮಾಡು ಅಂತ ಹೇಳಿ ಬೇಡ್ಕೊಂಡು ಗಂಗೆಗೆ ಈ ರೀತಿಯಾಗಿ ಅದನ್ನು ಗಂಗೆಯಲ್ಲಿ ಬಿಡಬೇಕು. ಇದು 10 ದೀಪಗಳನ್ನ ಬಿಡ್ಬೋದು, 2 ದೀಪಗಳನ್ನ ಬಿಡ್ಬೋದು, 4 ದೀಪಗಳನ್ನ ಬಿಡ್ಬೋದು. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನು ಒಂದು ವಿಳೆ ಅಥವಾ ನಿಮ್ಮ ಮನೆಯಲ್ಲಿ ಅಡಿಕೆ ದೊನ್ನೆಗಳಿದ್ದರೆ ದೊನ್ನೆಯಲ್ಲಿ ಸಹ ಇಟ್ಟು ಬಿಡ್ಬೋದು. ಈ ರೀತಿ ಗಂಗೆಗೆ ದೀಪದಾನ ಮಾಡಿದಷ್ಟು ಪುಣ್ಯ ಬರ್ತಂತ. ಅಕಸ್ಮಾತ್ ನಿಮ್ಮೂರಲ್ಲಿ ನದಿ ಇದ್ದರೆ ನದಿಗೂ ಸದಾ ಹೋಗಿ ಈ ರೀತಿಯಾಗಿ ದೀಪವನ್ನು ಬಿಡಬಹುದು. ಏನೂ ಇಲ್ಲಪ್ಪ ಅಂದರೆ ಮನೆಯಲ್ಲಿಯೇ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ತಟ್ಟೆಯಲ್ಲಿ ಈ ರೀತಿಯಾಗಿ ಗಂಗೆಗೆ ದೀಪವನ್ನು ಬಿಡೋದ್ರಿಂದ ನಾನು ನಿಮಗೆ ಡೆಮೋ ಆಗಿ ಒಂದೇ ತೋರಿಸ್ತಾ ಇದ್ದೀನಿ. ನೀವು 4, 5 ಅಥವಾ 10 ದೀಪಗಳನ್ನು ಸಹ ಬಿಡ್ಬೋದು. ಈ ರೀತಿಯಾಗಿ ಗಂಗೆಗೆ ಬಿಟ್ಟು ಸ್ಮರಣೆಯನ್ನು ಮಾಡಿಕೊಳ್ಬೇಕು, ಸಮಸ್ತ ಪಾಪಗಳನ್ನ ದೂರ ಮಾಡುವ ಅಂತ ಬೇಡಿಕೊಂಡು. ಅದಕ್ಕಾಗಿ ಇದು ಗಂಗಾ ದಶಹರ ಗಂಗಾ ವ್ರತ ಬಹಳಷ್ಟು ಮಹತ್ವವನ್ನು ಪಡ್ತದ. ಈ ರೀತಿಯಾಗಿ ಪೂರ್ಣ ಆಚರಣೆಯನ್ನು ಮಾಡಿದರೆ ನೀವು ಮಾಡಿದಂಥ ಸಮಸ್ತ 10 ಪಾಪಗಳು ಕಳೆದು ಹೋಗ್ತದೆ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ದಶಹರ ಗಂಗಾವ್ರತ 5ನೇ ತಾರೀಕು ಗುರುವಾರ 5ನೇ ತಾರೀಕು ಆಗ್ತದ. 5ನೇ ತಾರೀಕು ಗುರುವಾರ ಮಾಡಿರಿ. ರಾತ್ರಿ ಮಲ್ಕೊಳ್ಬೇಕಾದ್ರೆ ಅಕ್ಷತೆಯನ್ನು ಹಾಕಿ ಮಲ್ಕೊಂಡ್ರೆ ಸಾಕು. ಮಾರನೇ ದಿವಸ ಬೆಳಗ್ಗೆ ನೀವು ಎಲ್ಲ ತೆಗಿಬಹುದು, ಪೂಜಾ ವಿಸರ್ಜನೆ ಮಾಡ್ಬೋದು. ರಾತ್ರಿ ಮಲ್ಕೊಳ್ಬೇಕಾದ್ರೆ ಏನು 3 ಸಂಜೆ ಮುಂದೆ ಈ ದೀಪ ಎಲ್ಲ ಹಚ್ಚಿ ಮಾಡ್ತಿರಲ್ಲ, ಸಾಯಂಕಾಲ ಗಂಗೆಯನ್ನು ಬೇಡ್ಕೊಂಡು ಅಕ್ಷತೆಯನ್ನು ಹಾಕಿ ಸ್ವಲ್ಪ ಬಲಭಾಗದಲ್ಲಿ ಸರಿಸ್ಬಿಟ್ರೆ ಸಾಕು. ಈ ರೀತಿಯಾಗಿ ವಿಸರ್ಜನೆಯನ್ನು ಮಾಡಬೇಕು. ನೀವು ಹಣ್ಣುಗಳನ್ನು ಅವತ್ತೇ ದಾನ ಕೊಡಬೇಕು. ಈ ರೀತಿಯಾಗಿ ದಶಹರ ಗಂಗಾವ್ರತವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.